ಇದು ಇವತ್ತವರೆಗೂ ಗೂಡ್ ಶೆಡ್ ರೋಡೇ ನಾವು ಸರಿ ಮಾಡೋಕ್ಕಾಗಿಲ್ವಲ್ಲ, ಇಷ್ಟು ವರ್ಷ ಆಯಿತು. ಇನ್ನು ಬುಲೆಟ್ ಟ್ರೈನ್ ಹಾಕೋಣ ಯಾಕೆ ಹೇಳಿ? ಆ ಟ್ರ್ಯಾಕ್ ಹಾಕಬೇಕಂದ್ರೆ ಸ್ಟ್ರೈಟ್ ಲೈನ್ ಲೈನ್ ಹಾಕಬೇಕು.
ಹ್ಮ್, ಹ್ಮ್.
ಅದಕ್ಕೆ ಎಲ್ಲರೂ ಇಂಜೆಕ್ಷನ್ ತರ್ತಾರಲ್ಲ ಪ್ರತಿ ಅಂಗಡಿನೂ, ನಂಗೆ ಬೇಡ, ನಾನು ನಂಗೆ ಇಷ್ಟ ಇಲ್ಲ, ನೀನು ಹಾಕ್ಬೇಡ, ಕೇಸ್ ಹಾಕ್ತೀನಿ.
ಅದು ಕ್ಲಿಯರ್ ಆಗೋಷ್ಟ್ರಲ್ಲಿ ವರ್ಷಗಳಾಗೋಗಿರುತ್ತೆ.
ಆಗೋದೇ ಇಲ್ಲ. ಯಾವತ್ತಿಗೂ ನಾವು ಚೈನಾ ದೇಶದ ಥರ ಬುಲೆಟ್ ಸಿಸ್ಟಮ್ನ ತರೋಕ್ಕೆ ಸಾಧ್ಯನೇ ಇಲ್ಲ ಈ ದೇಶದಲ್ಲಿ, ಯಾವತ್ತಿಗೂ ಆಗಲ್ಲ ಅದು.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಬಟ್ ಬೇರೆ ರೀತಿ ಡೆವಲಪ್ಮೆಂಟ್ ತರ್ಬೋದು ಅಷ್ಟೇ.
ಹ್ಮ್, ಹ್ಮ್. ಒಂದೆರಡು ಎಕ್ಸಾಂಪಲ್ ಕೊಡಿ.
ಪ್ರತಿಯೊಂದು ವಿಷಯದಲ್ಲೂ ಒಂದು ರಸ್ತೆ ಹಾಕೋದ್ರಲ್ಲಾಗ್ಬೋದು. ಇವತ್ತು ಎಷ್ಟು ಸಫರ್ ಮಾಡ್ತೀವಿ. ಇವಾಗ ನಾನು ಮನೆಯಿಂದ ಇಲ್ಲಿಗೆ ಬರೋದಕ್ಕೆ ಒಂದು ಇಪ್ಪತ್ತೈದು ನಿಮಿಷ ಸೇವ್ ಮಾಡ್ಬೋದಿತ್ತು. ನನ್ನ ಕಾರಷ್ಟು ಗಡ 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 ಹಿಂಗೆ ಈ ಯಾವುದೋ ಹಳೇ ಕಾಲದ ಹಳ್ಳಿಗಳಲ್ಲಿ ಓಡಾಡ್ತಿರೋ, ಎತ್ತಿನ ಗಾಡಿಗಳಲ್ಲಿ ಓಡಾಡ್ತಿರೋ ಫೀಲಿಂಗ್ ಇವತ್ತು ಬೆಂಗಳೂರಲ್ಲಿ ಬರ್ತಾಯಿದೆ. ಬೇಸಿಕ್ ವ್ಯವಸ್ಥೆಗಳನ್ನ ಸರಿ ಮಾಡ್ಬೇಕು ನಾವು. ಅದಾದಮೇಲೆ ನಮ್ಮ ಬೇಸಿಕ್ ಈಗ ಒಂದು ರೋಡು, ಒಂದು ಡ್ರೈನ್, ಇನ್ನೇನು ಕೇಳ್ತಾರೆ ರೀ ಅರ್ಬನ್ ಸೊಸೈಟಿ ಅಂತೂ ಬೇರೆ ಏನೂ ಕೇಳಲ್ಲ.
ಹ್ಮ್.
ಒಳ್ಳೆ ರೋಡ್ ಹಾಕೋರು, ಒಳ್ಳೆ ಡ್ರೈನೇಜ್ ಸಿಸ್ಟಮ್ ಕೊಡು, ಮತ್ತು ಸಣ್ಣ ಪುಟ್ಟ ಫೆಸಿಲಿಟಿ ಕೊಡು ಅಂತ. ಬಟ್ ಅದೇ ರೂರಲಿಗೆ ಬಂದರೆ ಇನ್ನೂ ತುಂಬ ಹೆಲ್ತ್ ಕೇರು, ಹೆಲ್ತ್ ಕೇರ್ ಬಹಳ ಮುಖ್ಯ.
ಹ್ಮ್.
ಯಾಕೆಂದರೆ ಇವತ್ತು ನಾವೆಲ್ಲರೂ ಬೇಕಾ ಬೇಡವೋ ಬೇರೆ ಬೇರೆ ಹೆಲ್ತ್ ಸಮಸ್ಯೆಗಳಿಂದ ಒದ್ದಾಡ್ತಾ ಇದ್ದೀವಿ. ಆದರೆ ಏನಾಗ್ತಾಯಿದೆ, ಈಗ ನಾವು ಸರ್ಕಾರಿ ಆಸ್ಪತ್ರೆಗೆ ಹೋದರೆ ಬದುಕು ವಾಪಸ್ ಬರ್ತೀವಿ ಅನ್ನೋ ಗ್ಯಾರಂಟಿ ಯಾರಿಗಾರು ಒಬ್ರಿಗಾರು ಇದೆಯಾ? ಖಂಡಿತ ಇಲ್ಲ.
ಹ್ಮ್.
ಪ್ರತಿಯೊಬ್ಬರಿಗೂ ಒಂದು ಭಯ ಇದೆ. ನಾವು ಸರ್ಕಾರಿ ಆಸ್ಪತ್ರೆ ಅಂದರೆ ಭಯ.